ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದು ನಾವು ಪದ್ಮ ಪುರಾಣದ ಬಗ್ಗೆ ನೋಡೋಣ. ಹಿಂದೆ ನಾವು ಗರುಡ ಪುರಾಣದ ಬಗ್ಗೆ ನೋಡಿದೆವು, ಇವತ್ತು ಪದ್ಮ ಪುರಾಣದ ಬಗ್ಗೆ ನೋಡೋಣ. ಈ ಪದ್ಮ ಪುರಾಣ ಅಷ್ಟಾದಶ ಪುರಾಣಗಳಲ್ಲಿ, ಅಷ್ಟಾದಶ ಅಂದ್ರೆ 18 ಪುರಾಣಗಳಲ್ಲಿ ಅತೀ ಹೆಚ್ಚು ಶ್ಲೋಕ ಇರೋ ಪುರಾಣವೇ ಪದ್ಮ ಪುರಾಣ. ಅಂದ್ರೆ ಎಷ್ಟಿದೆ ಗೊತ್ತಾ? 85,000 ಶ್ಲೋಕ ಇದೆ. 85,000 ಶ್ಲೋಕ ಇರೋದು ಪದ್ಮ ಪುರಾಣ. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ಪದ್ಮ ಪುರಾಣವನ್ನು ಕೇಳುವುದರಿಂದಲೇ ನಾವು ಮಾಡಿದ ಎಲ್ಲ ಪಾಪವು ತೀರಿ ಹೋಗತ್ತೆ ಅನ್ನೋದೊಂದು ನಂಬಿಕೆ ಇದೆ. ಪದ್ಮಪುರಾಣವನ್ನು ಕೇಳುವುದರಿಂದಲೇ ನಾವು ಮಾಡಿದ ಈ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ಮಾಡಿದ ಎಲ್ಲಾ ಪಾಪಗಳು ಪದ್ಮಪುರಾಣವನ್ನು ಕೇಳುವುದರಿಂದಲೇ ಹೋಗತ್ತೆ ಅಂತ. ಇದು ವೈಷ್ಣವ ಪುರಾಣ. ಅಂದ್ರೆ ವೈಷ್ಣವ ಪುರಾಣ ಅಂದ್ರೆ ಏನು? ವಿಷ್ಣುವಿಗೆ ಸಂಬಂಧಪಟ್ಟ ಪುರಾಣ. ಕೆಲವು ಶಿವ ಪುರಾಣ ಅಂತ ಹೇಳಿದ್ರೆ ಶಿವನಿಗೆ ಸಂಬಂಧಪಟ್ಟ ಪುರಾಣ. ವಿಷ್ಣು ಪುರಾಣ ಅಂದ್ರೆ ವಿಷ್ಣುವನ್ನೇ ಪ್ರಥಮವಾಗಿ ಪರಮಾತ್ಮ ಅಂತ ತಿಳ್ಕೊಂಡು ಆ ವಿಷ್ಣುವನ್ನು ಹೊಂದುವ ರೀತಿ ಹೇಗೆ ಅಂತ ತಿಳಿಸುವ ಅನೇಕ ಪುರಾಣಗಳಲ್ಲಿ ಪದ್ಮ ಪುರಾಣವು ಒಂದು. ಈ ಪದ್ಮ ಪುರಾಣದಲ್ಲಿ ಒಟ್ಟಾರೆ ಏನ್ ಬರುತ್ತೆ? 85,000 ಶ್ಲೋಕದಲ್ಲಿ ಏನ್ ಬರುತ್ತೆ ಅಂದ್ರೆ, ಇದು ಪದ್ಮಕಲ್ಪದ ಬಗೆಗೆ ಹೇಳತ್ತೆ. ಕಲ್ಪಗಳು ಚೇಂಜ್ ಆಗ್ತಾ ಇರತ್ತೆ. ಈ ಪುರಾಣ ಮುಖ್ಯವಾಗಿ ಪದ್ಮಕಲ್ಪ, ಆ ಕಲ್ಪಗಳಲ್ಲಿ ಒಂದಾದ ಪದ್ಮಕಲ್ಪದ ಬಗ್ಗೆ ಹೇಳತ್ತೆ. ಮಧು ಮತ್ತು ಕೈಟಭ ಎಂಬ ಇಬ್ಬರು ರಾಕ್ಷಸರಿದ್ದರು, ಅವರ ವಧೆ ಆದದ್ದು ಹೇಗೆ ಅಂತ ಹೇಳತ್ತೆ. ಬ್ರಹ್ಮದೇವರ ಅಂದ್ರೆ ಚತುರ್ಮುಖ ಬ್ರಹ್ಮ ಈ ಜಗತ್ತಿನ ಸೃಷ್ಟಿಯನ್ನು ಹೇಗೆ ಮಾಡಿದ ಅಂತ ಈ ಪದ್ಮ ಪುರಾಣ ಹೇಳತ್ತೆ. ಅತಿ ಮುಖ್ಯವಾಗಿ ಭಗವದ್ಗೀತೆಯ ಒಟ್ಟು ಸಾರ ಏನು, ಈ ಭಗವದ್ಗೀತೆಯ ಮಹತ್ವ ಏನು, ಈ ಭಗವದ್ಗೀತೆಯನ್ನು ಯಾಕೆ ಕೇಳಲೇಬೇಕು ಅಂತ ಈ ಪದ್ಮಪುರಾಣ ಹೇಳತ್ತೆ. ಆಮೇಲೆ ಈ ಪದ್ಮಪುರಾಣ ಗಂಗಾ ನದಿಯ ಬಗ್ಗೆ ಹೇಳತ್ತೆ. ಗಂಗಾ ಸ್ನಾನಂ ತುಂಗಾಪಾದಂ ಅಂತ ಹೇಳ್ತಾರೆ. ಅಂದ್ರೆ ಅತಿ ಪವಿತ್ರ ನದಿ ಗಂಗಾ ನದಿ. ಇಲ್ಲಿ ಸ್ನಾನ ಮಾಡೋದ್ರಿಂದ ನಾವು ಈ ಜನ್ಮದಲ್ಲಿ ಮಾಡಿದ ಎಲ್ಲಾ ಪಾಪಗಳು ಕಳೆದು ಹೋಗತ್ತೆ ಅನ್ನುವ ನಂಬಿಕೆ ಇದೆ ನಮ್ಮ ಹಿಂದೂಗಳಲ್ಲಿ. ಅದರ ಬಗ್ಗೆ ಹೇಳತ್ತೆ. ಆಮೇಲೆ ಗಾಯತ್ರಿ ಮಂತ್ರ ಅಂತ ಹೇಳ್ತೇವಲ್ಲ, ಆ ಗಾಯತ್ರಿಯ ಚರಿತ್ರೆಯನ್ನು ಈ ಪುರಾಣ ಹೇಳತ್ತೆ.
ಆಲದ ಮರದ ಮಹಾತ್ಮೆಯನ್ನು ಹೇಳ್ತದೆ. ಆಲದ ಮರಕ್ಕೆ ನಾವು ತುಂಬಾ ಪೂಜ್ಯನೀಯ ಸ್ಥಾನವನ್ನು ಕೊಟ್ಟಿದ್ದೇವೆ. ಆಲದ ಮರದ ಮಹಾತ್ಮೆ ಏನು, ತ್ರಿಮೂರ್ತಿಗಳು ಆಲದ ಮರದಲ್ಲಿ ಹೇಗೆ ಇದ್ದಾರೆ ಅನ್ನೋದನ್ನು ಈ ಪದ್ಮಪುರಾಣ ಹೇಳತ್ತೆ. ಮತ್ತು ವಿಭೂತಿ ಬಗ್ಗೆ ಹೇಳತ್ತೆ. ಭಸ್ಮ ಧಾರಣೆ ಮಾಡ್ತೇವಲ್ವಾ, ಶೈವರು ಭಸ್ಮವನ್ನು ಧಾರಣೆ ಮಾಡ್ತಾರಲ್ಲ, ಇದು ಏನು ಅಂತ ಹೇಳತ್ತೆ. ಮತ್ತು ಭಗವಂತನ ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸುವ ವಿಧಾನ ಏನು, ಯಾವ ರೀತಿಯಲ್ಲಿ ಸಾಮಾನ್ಯವಾಗಿ ಹೇಗೆ ಪ್ರಾರ್ಥಿಸಿದ್ರು ಒಂದೇ ಅಂತ ಹೇಳ್ತೇವಲ್ಲ, ಹಾಗಲ್ಲ, ಸಂಕಲ್ಪ ಸಹಿತವಾಗಿ ಯಾವ ದೇವರಿಗೆ ಯಾವ ತರಹ ಯಾವ ಶ್ಲೋಕದ ಮೂಲಕ ಪ್ರಾರ್ಥನೆಯನ್ನು ಮಾಡಿದರೆ ಸಲ್ಲುತ್ತದೆ ಎಂದು ಪದ್ಮಪುರಾಣ ಅತಿ ಸ್ಪಷ್ಟವಾಗಿ ಹೇಳತ್ತೆ. ಹಾಗಾಗಿ ಈ ಪದ್ಮಪುರಾಣ 85,000 ಶ್ಲೋಕಗಳನ್ನು ಒಳಗೊಂಡಿದೆ. ಹಾಗಾಗಿ ಪೂರ್ತಿ 85,000 ಶ್ಲೋಕವನ್ನು ನಾವು ಅದರ ಅರ್ಥ ಇಡೀ ಹೇಳಬೇಕಂದ್ರೆ ಸುಮಾರು ಟೈಮೇ ಬೇಕಾಗತ್ತೆ. ಅದಂತ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ಟೋಟಲ್ ಏನು ಹೇಳತ್ತೆ ಈ ಒಟ್ಟು ಈ ಪುರಾಣ ಅಂದ್ರೆ ಏನು, ವೇದದಲ್ಲಿ ಏನು ಹೇಳಿದೆ ಇದನ್ನು ಸಾಮಾನ್ಯ ವ್ಯಕ್ತಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಪುರಾಣದ ಮೂಲಕ ವೇದದಲ್ಲಿ ಏನು ಹೇಳಿದೆ, ವೇದಾಂತದಲ್ಲಿ ಏನು ಹೇಳಿದೆ, ವೇದ ಮತ್ತು ವೇದಾಂತದ ಒಟ್ಟಾರೆ ತಾತ್ಪರ್ಯ ಏನು, ಅದನ್ನು ಸಾಮಾನ್ಯ ಜನರಿಗೆ ಸಾಮಾನ್ಯ ಭಾಷೆಯಲ್ಲಿ ಕಥೆಯ ಮೂಲಕ ತಲುಪಿಸಬೇಕು ಅಂತ ವೇದವ್ಯಾಸರು ಅಷ್ಟಾದಶ ಪುರಾಣಗಳನ್ನು ಮಾಡಿದ್ದು, 18 ಪುರಾಣಗಳನ್ನು ಮಾಡಿದ್ದು. ಇದರಲ್ಲಿ ಮುಖ್ಯವಾಗಿ ಏನ್ ಬರುತ್ತೆ ನಮ್ಗೆ ಗೊತ್ತಿದ್ದ ಹಾಗೆ ಏನ್ ಬರುತ್ತೆ? ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ, ವೇದಾಂತ, ಭಗವಂತನನ್ನು ಯಾವ ತರ ಪ್ರಾರ್ಥನೆ ಮಾಡಬೇಕು, ಅವನ ಪೂಜೆಯನ್ನು ಯಾವ ತರ ಮಾಡಬೇಕು, ಭಗವಂತನನ್ನು ಒಲಿಸುವ ವಿಧಾನ ಯಾವುದು, ಜಪ ಹೇಗೆ ಮಾಡಬೇಕು, ಆರಾಧನೆ ಹೇಗೆ ಮಾಡಬೇಕು, ಉಪಾಸನೆ ಹೇಗೆ ಮಾಡಬೇಕು, ಭಗವಂತನ ಚರಿತ್ರೆಯನ್ನು ಕೇಳೋದು ಹೇಗೆ, ಶ್ರವಣ ಮನನ ನಿಧಿಧ್ಯಾಸನ ಹೇಗೆ ಮಾಡಬೇಕು, ಮತ್ತು ಮನುಷ್ಯ ಜನ್ಮವನ್ನು ಒಟ್ಟಾರೆ ಹೇಗೆ ಪಾವನಗೊಳಿಸ್ಕೊಳ್ಬೇಕು ಅನ್ನೋದೇ ಒಟ್ಟಾರೆ ಪುರಾಣದಲ್ಲಿ ಹೇಳೋದು. ಒಟ್ಟಾರೆ ವಿಷಯ ಅದೇ ಇರುತ್ತೆ. ಹಾಗಾಗಿ ಪದ್ಮಪುರಾಣ ಒಂದು ಕಥೆಯ ಮೂಲಕ ಶುರು ಆಗತ್ತೆ. ಪದ್ಮಪುರಾಣ ಅಲ್ಲಿ ಒಂದು ಕತೆ ಹೇಳ್ತಾರೆ ಫಸ್ಟ್, ಆ ಕತೆ ಮೂಲಕ ಹೋಗತ್ತೆ. ಏನ್ ಹೇಳ್ತಾರೆ? ಸೋಮಶರ್ಮ ಮತ್ತು ಸುಮನ ಅಂತ ಇಬ್ರು ದಂಪತಿಗಳು ಇರ್ತಾರೆ. ದಂಪತಿಗಳು ಅಂದ್ರೆ ಗಂಡ ಹೆಂಡತಿ ಇರ್ತಾರೆ.
ಇಲ್ಲಿ ಸುಮನ ಅನ್ನುವ ಹೆಂಡತಿ ಗಂಡನಿಗಿಂತ ಹೆಚ್ಚು ಜ್ಞಾನಿಯಾಗಿರ್ತಾಳೆ ಮತ್ತು ತುಂಬಾ ಶಾಂತವಾಗಿರೋಳಾಗಿರ್ತಾಳೆ, ತುಂಬಾ ಸಹನೆಯವಳಾಗಿರ್ತಾಳೆ. ಇಬ್ಬರು ದಂಪತಿಗಳು ಜ್ಞಾನಿಗಳೇ ಆದರೂ ಹೆಂಡತಿ ಗಂಡನಿಗಿಂತಲೂ ಸ್ವಲ್ಪ ಹೆಚ್ಚು ಸಮಾಧಾನಿ, ಜ್ಞಾನಿ ಮತ್ತು ಹೇಳುವ ರೀತಿಯಲ್ಲಿ ಚೆನ್ನಾಗಿ ಇರುವಂತವಳಾಗಿರ್ತಾಳೆ. ಅದಕ್ಕೆ ಈ ಮೊದಲು ಏನ್ ಹೇಳ್ತಾರೆ, ಹೆಂಡತಿಯ ಸ್ಥಾನ ಏನು ಅಂದ್ರೆ ಮಂತ್ರಿ ಸ್ಥಾನ ಅಂತ ಹೇಳ್ತಾರೆ. ರಾಜನಿಗೆ ಹೇಗೆ ಮಂತ್ರಿ ತುಂಬಾ ಮುಖ್ಯವೋ, ಒಂದು ಗಂಡನಿಗೆ ಹೆಂಡತಿ ಮಂತ್ರಿ ತರ ಆಗಿರ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಆವಾಗವಾಗ ಅವನಿಗೆ ಹೀಗಲ್ಲ ಹೀಗೆ, ಹೀಗಲ್ಲ ಹೀಗೆ ಅಂತ ಸರಿಯಾದ ದಾರಿಯನ್ನು ತೋರ್ಸೋಳು ಆಗಿರ್ಬೇಕು. ಗಂಡನೇ ಹೇಳಿದ್ದು ಎಲ್ಲವನ್ನು ಕೇಳಬೇಕು ಅಂತ ಅಲ್ಲ, ತಪ್ಪಾಗಿದ್ದರೆ ಗಂಡನನ್ನು ತಿದ್ದುವ ಶಕ್ತಿ ಎಲ್ಲ ಕಾಲದಲ್ಲೂ ಹೆಂಡತಿಗಿದೆ. ಒಂದು ಶಕ್ತಿಯೂ ಇದೆ ಮತ್ತು ಅಧಿಕಾರವೂ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಗಂಡ ಹೆಂಡತಿ ಈಕ್ವಲ್ ಅಂತ ಎಲ್ಲಿ ನೀವು ಪುರಾಣದ ಹಿಂದೆ ಹೋದರು, ವೇದಗಳಲ್ಲಿ ಹೋದರು, ವೇದದ ಕಾಲದಲ್ಲಿ ಹೋದರು, ಸನಾತನ ಧರ್ಮದಲ್ಲಿ ಹೋದರು, ಯಾಜ್ಞವಲ್ಕ್ಯರ ಋಷಿಗಳ ಕಾಲದಲ್ಲಿ ನೀವು ಹೋದರು ಸಹ ಗಂಡ ಹೆಂಡತಿಯ ಸ್ಥಾನ ಈಕ್ವಲೇ ವಿನಃ ಕಡಿಮೆ ಏನು ಅಲ್ಲ. ಗಂಡನಿಗಿಂತ ಹೆಂಡತಿ ಕಡಿಮೆ ಅಂತ ಯಾವ ಸಂದರ್ಭದಲ್ಲೂ ಹೇಳೇ ಇಲ್ಲ, ಹೆಚ್ಚು ಅಂತಲೇ ಹೇಳಿದ್ದಾರೆ. ಅದಕ್ಕೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೈವತ ಅಂತ ಹೇಳ್ತಾರೆ. ಎಲ್ಲಿ ಹೆಂಗಸರನ್ನು ಗೌರವಿಸುತ್ತಾರೋ ಮಹಾಲಕ್ಷ್ಮಿ ಅಲ್ಲಿ ನೆಲೆಸುತ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಹೆಂಗೆ ಗಂಡಸರು ಹೆಚ್ಚು ಹೆಂಗಸರು ಕಡಿಮೆ ಅನ್ನೋದು ಯಾವ ಕಾಲದಲ್ಲೂ ಇಲ್ಲವೇ ಇಲ್ಲ, ಇರಲೇ ಇಲ್ಲ. ಇದನ್ನು ಪುರಾಣ ಕಾಲದಲ್ಲೂ ಇರಲಿಲ್ಲ. ಹಾಗಾಗಿ ಸೋಮಶರ್ಮ ಮತ್ತು ಸುಮನ ದಂಪತಿಗಳು ಇಬ್ರು ಇರ್ತಾರೆ. ಇವರಿಗೇನು ತುಂಬಾ ಬಡತನ ಇರತ್ತೆ, ಮನೆಯಲ್ಲಿ ಯಾವಾಗ್ಲೂ ದರಿದ್ರ ಸ್ಥಿತಿಯಲ್ಲಿ ಇರ್ತಾರೆ. ಒಂದು, ಇನ್ನೊಂದು ಮಕ್ಕಳು ಇರೋಲ್ಲ, ಒಂದು ಮಕ್ಕಳು ಇರೋಲ್ಲ, ಇನ್ನೊಂದು ಬಡತನ ಇರತ್ತೆ. ಸುಮನ ಸ್ವಲ್ಪ ಜ್ಞಾನಿಯಾದದ್ರಿಂದ ಇದನ್ನು ತುಂಬಾ ಚಿಂತೆ ಮಾಡ್ತಾ ಇರೋಲ್ಲ. ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ತಗೊಂಡಿರ್ತಾರೆ. ಬಡತನ, ಹಿಂದಿನ ಜನ್ಮದ ಕರ್ಮಗಳ ಅನುಸಾರವಾಗಿ ಬಡತನ ಬಂದಿದೆ ಅಂತ ತಗೊಳ್ತಾಳೆ. ಆದ್ರೆ ಗಂಡ ಸೋಮ ಶರ್ಮನಿಗೆ ಆ ಲೆವೆಲ್ನಲ್ಲಿ ತಗೊಳ್ಲಿಕ್ಕಾಗೋಲ್ಲ.
ಅವನು ಯಾವಾಗ್ಲೂ ಚಿಂತೆ ಮಾಡ್ತಾನೆ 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 ಇರ್ತಾನೆ. ನಮ್ಗೆ ಅಯ್ಯೋ ನಮ್ಗೆ ಮಕ್ಕಳಿಲ್ಲ, ನಮ್ಗೆ ತುಂಬಾ ಜನ ತುಂಬಾ ಬಡತನ ಇದೆ, ಯಾರನ್ನು ನೋಡಿದ್ರು ಶ್ರೀಮಂತರಿದ್ದಾರೆ, ನಮ್ಗೆ ಮಾತ್ರ ಬಡತನ ಇದೆ ಅಂತ ತುಂಬಾ ಚಿಂತೆ ಮಾಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಹೆಂಡತಿ ಕೇಳ್ತಾಳೆ ಒಂದಿನ, ಯಾಕೆ ಇಷ್ಟೊಂದು ಚಿಂತೆ ಯಾಕೆ ಮಾಡ್ತಾ ಇದ್ದೀರಿ, ಏನ್ ನಿಮ್ ಸಮಸ್ಯೆ ಏನು ನಿಮ್ದು ಅಂತ ಕೇಳ್ತಾಳೆ. ಯಾಕೆ ಇದು ಸಮಸ್ಯೆ ಏನು ಅಂತ ಇಲ್ಲಿ ನೋಡಿ, ಒಂದು ವಿಷಯ ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲವೂ ಯಾಕೆ ಈಗ ಹೆಂಡತಿಗೆ ಗೊತ್ತಿರ್ಲಿಲ್ವಾ ಸಮಸ್ಯೆ ಏನು ಅಂತ? ಹೆಂಡತಿಗೆ ಗೊತ್ತಿರ್ಲಿಲ್ವಾ? ಮಗು ಇಲ್ಲ ಅಂತ ಹೆಂಡತಿಗೆ ಗೊತ್ತಿತ್ತು, ದಾರಿದ್ರ ಅಂತ ಹೆಂಡತಿಗೂ ಗೊತ್ತಿತ್ತು. ಆದ್ರೆ ಅವಳು ಯಾಕೆ ಆ ಕ್ವಶನ್ ಕೇಳಿದ್ಲು, ನಿಮ್ಮ ಸಮಸ್ಯೆ ಏನು ಅಂತ? ಇದನ್ನು ಬಿಟ್ಟು ಸಹ ಪ್ರತಿಯೊಬ್ಬ ವ್ಯಕ್ತಿ ಚಿಂತೆ ಇರೋದು ಮನಸ್ಸಿನಲ್ಲಿ. ಯಾರ ಮನಸ್ಸಿನಲ್ಲಿ ಯಾವ ಬಗ್ಗೆ ಚಿಂತೆ ಇದೆ ಅಂತ ಅಷ್ಟು ಈಸಿಯಾಗಿ ಗೊತ್ತಾಗೋದಿಲ್ಲ. ಅದಕ್ಕೆ ಹೆಂಡತಿ ಕೇಳ್ತಾ ಇದ್ದಾಳೆ ಇಲ್ಲಿ, ನಿಮ್ದು ಚಿಂತೆ ಏನು, ಪ್ರಾಬ್ಲಮ್ ಏನು, what is the problem? ಆಗ ಅವನು ಹೇಳ್ತಾನೆ, ಸಮಸ್ಯೆ ಏನು ಅಂತ ನಿನ್ಗೂ ಗೊತ್ತಿದೆ, ನಮ್ಗೆ ಏನೇ ಮಾಡಿದ್ರು ನಾವು ಇಷ್ಟೊಂದು ಧರ್ಮದ ದಾರಿಯಲ್ಲಿ ಹೋದ್ರು ನಮ್ಗೆ ಮಕ್ಕಳಾಗ್ತಾ ಇಲ್ಲ, ಏನೇ ಮಾಡಿದರು ನಮ್ಗೆ ಏನಾಗ್ತಾ ಇಲ್ಲ, ಹಣನೂ ಬರ್ತಾ ಇಲ್ಲ, ದಾರಿದ್ರ್ಯವೂ ಹೋಗ್ತಾ ಇಲ್ಲ, ಹಾಗಾಗಿ ನಂಗೆ ಯಾಕೆ ಇದು ಹೀಗಾಗ್ತಾ ಇದೆ ಅಂತ ಚಿಂತೆ ಆಗ್ತಾ ಇದೆ. ಈ ಚಿಂತೆಯಿಂದ ಹೊರಗೆ ನಂಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಸೋಮಶರ್ಮ ಏನ್ ಹೇಳ್ತಾನೆ, ನಂಗೆ ಗೊತ್ತಿದೆ ಚಿಂತೆಯಿಂದ ಹೊರಗೆ ಬರ್ಬೇಕು ಅಂತ ನಂಗೆ ಗೊತ್ತಿದೆ, ಗೊತ್ತಿಲ್ಲ ಅಂತಲ್ಲ, ಬಟ್ ಹೊರಗೆ ಬರ್ಲಿಕ್ಕೆ ಆಗೋಲ್ಲ. ಇದು ನಿಜ. ಇದು ಎಷ್ಟೋ ಸಲ ನಮ್ಗೆ ಗೊತ್ತಿದೆ, ಗೊತ್ತಿದ್ರು ನಮ್ಗೆ ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು ಅಂತ ಗೊತ್ತಿದೆ, ಗೊತ್ತಿದ್ದರೂ ಸಹ ನಮ್ಮ ಮನಸ್ಸು ಕೆಟ್ಟದ್ದನ್ನು ನಿಲ್ಸ್ಲಿಕ್ಕಾಗೋಲ್ಲ. ಚಿಂತೆ ಮಾಡಬಾರ್ದು ಅಂತ ನಮ್ಗೆ ಗೊತ್ತಿದೆ, ಗೊತ್ತಿದ್ರು ಚಿಂತೆಯನ್ನು ಬಿಡ್ಲಿಕ್ಕಾಗೋಲ್ಲ. ಆಗ ಅವಳು ಹೇಳ್ತಾಳೆ, ನಿಮ್ಗೆ ಈ ಚಿಂತೆ ಸುಮ್ನೆ ಬರ್ಲಿಲ್ಲ, ಚಿಂತೆಗೆ ಕಾರಣ ಏನಾಗಿರತ್ತೆ ಗೊತ್ತಾ? ಲೋಭವೇ ಚಿಂತೆಗೆ ಕಾರಣ ಆಗಿರತ್ತೆ ಮತ್ತು ಮೋಹವೇ ಚಿಂತೆಗೆ ಕಾರಣ ಆಗತ್ತೆ ಅಂತ ಒಂದು ವಿಷಯ ಹೇಳ್ತಾಳೆ ಅವಳು. ಇದು ಸೋಮ ಶರ್ಮನಿಗೆ ಒಬ್ನಿಗೆ ಹೇಳಿದ್ದು ಅಂತಲ್ಲ. ಅವಳು ಹೇಳ್ತಾಳೆ, ಒಬ್ಬ ವ್ಯಕ್ತಿಗೆ ಚಿಂತೆ ಇದೆ ಅಂದರೆ ಇಮ್ಮಿಡಿಯೇಟ್ ಅರ್ಥ ಏನು ಅಂದ್ರೆ ಅವನಿಗೆ ಎರಡು ವಿಚಾರ ಇದೆ, ಎರಡು ಕೆಟ್ಟತನ ಇದೆ, ಅಥವಾ ಎರಡು ಪಾಪದಿಂದ ಜನಿತವಾದ ಎರಡು ವಿಚಾರ ಇದೆ, ಒಂದು ಲೋಭ ಮತ್ತೊಂದು ಮೋಹ ಅಂತ ಹೇಳ್ತಾಳೆ. ಹಾಗಾಗಿ ಅವಳು ಏನ್ ಹೇಳ್ತಾಳೆ ಸುಮನ, ಲೋಭದಿಂದ ಹಂತ ಹಂತ ಹಂತವಾಗಿ ಮನುಷ್ಯ ಕೆಳಮುಖನಾಗಿ ಹೋಗ್ತಾ ಇರ್ತಾನೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇದ್ರು ಯಾರು ಅತ್ಯಂತ ಲೋಭಿಯೋ ಅವನು ಕಾಮ ಕ್ರೋಧವೂ ಇರತ್ತೆ, ಮದ ಮತ್ಸರ ಎಲ್ಲವೂ ಅವನಲ್ಲಿ ಪಾಪ ರಾಶಿ ಅವನಿಗೆ ತುಂಬಿಕೊಳ್ಳತ್ತೆ. ಈ ಪಾಪ ರಾಶಿ ತುಂಬಿಕೊಂಡಾಗ ಅವನಿಗೆ ಚಿಂತೆ ಶುರು ಆಗತ್ತೆ.
ಮತ್ತೊಂದು, ಮೋಹದಿಂದವೂ ಚಿಂತೆ ಶುರು ಆಗತ್ತೆ. ನಿಮ್ಮ ಸಮಸ್ಯೆ, ಅದಕ್ಕೆ ಅವಳು ಹೇಳ್ತಾಳೆ, ನಿಮ್ಮ ಸಮಸ್ಯೆ ಎಲ್ಲಿದೆ ಅಂದ್ರೆ ನಿಮ್ಮಲ್ಲಿ ಲೋಭ ಇದೆ ಮತ್ತು ಮೋಹ ಇದೆ. ಈ ಲೋಭ ಮೋಹದಿಂದ ಪಾಪದ ಫಲ ಉಂಟಾಗತ್ತೆ. ಆ ಫಲದಿಂದಾಗಿ ನಿಮ್ಗೆ ಚಿಂತೆ ಉಂಟಾಗತ್ತೆ. ಯಾಕೆ ಅಂದ್ರೆ ಲೋಭ ಅಂದ್ರೆ ಏನು, ಮೋಹ ಅಂದ್ರೆ ಏನು ಅಂದ್ರೆ ಮುಂದುವರಿಸ್ತಾ ಹೇಳ್ತಾಳೆ, ಲೋಭ ಎಂದರೆ ನನಗೆ ಮಾತ್ರ ಇರ್ಬೇಕು, ಯಾರಿಗೂ ಇರಬಾರ್ದು. ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಎಷ್ಟೇ ಇದ್ದರೂ ತೃಪ್ತಿ ಇರೋಲ್ಲ, ಎಷ್ಟೇ ಇದ್ದರೂ ತೃಪ್ತಿ ಇರೋಲ್ಲ. ಮೂರನೇ ಪ್ರಶ್ನೆ, ಹಂಚಿ ತಿನ್ನುವ ಅಭ್ಯಾಸ ಇರೋದಿಲ್ಲ. ಎಲ್ಲವನ್ನು ನಾನೇ ಕೂಡಿಟ್ಟುಕೊಳ್ಬೇಕು, ಎಲ್ಲವನ್ನು ನಾನೇ ಅನುಭವಿಸ್ಬೇಕು, ಅನುಭವಿಸ್ಲಿಕ್ಕೂ ಆಗೋದಿಲ್ಲ, ಬೇರೆಯವರಿಗೆ ಕೊಡ್ಲಿಕ್ಕೂ ಆಗೋದಿಲ್ಲ. ಇದರಿಂದ ಏನಾಗತ್ತೆ, ಪುಣ್ಯ ಸಂಚಯನ ಆಗೋದೇ ಇಲ್ಲ. ನೀನ್ ಕೊಟ್ಟು ದಾನ ಕೊಟ್ರೆ ಪುಣ್ಯ ಸಂಚಯನ ಆಗತ್ತೆ, ಇಲ್ಲ ನಿನ್ಗೆ ನೀನು ಉಪಯೋಗಿಸಿದ್ರೆ ಅದು ತೃಪ್ತಿ ಆಗತ್ತೆ. ಅದು ಇಲ್ಲ ಇದು ಇಲ್ಲ ಇರೋದ್ರಿಂದ ಲೋಭದಿಂದ ನಾವು ನಮ್ಮ ತೃಪ್ತಿಯನ್ನು ಕಳ್ಕೊಳ್ತೇವೆ. ಯಾರು ತೃಪ್ತಿಯನ್ನು ಕಳ್ಕೊಳ್ತಾನೋ ಅವನಿಗೆ ಯಾವಾಗ್ಲೂ ಚಿಂತೆ ಇದ್ದೇ ಇರತ್ತೆ. ಹಾಗಾದ್ರೆ ತೃಪ್ತಿ ಇಲ್ಲದಿದ್ದವನಿಗೆ ಚಿಂತೆ ಯಾವಾಗ್ಲೂ ಇರತ್ತೆ. ಹಾಗಾಗಿ ನಮ್ಮಲ್ಲಿ ಏನಿದೆಯೋ ಅಷ್ಟರಲ್ಲಿ ನಾವು ತೃಪ್ತಿಯನ್ನು ಹೊಂದಬೇಕು ಅಂತ ಹೇಳ್ತಾಳೆ. ಮತ್ತೆ ಮೋಹದ ಬಗ್ಗೆ ಹೇಳ್ತಾಳೆ. ಮೋಹ ಅಂದ್ರೆ ತಪ್ಪಾದ ತಿಳುವಳಿಕೆ. ಸರಿಯಾದ ತಿಳುವಳಿಕೆ ಇಲ್ಲದಿರುವುದೇ ಮೋಹಕ್ಕೆ ಕಾರಣ ಆಗತ್ತೆ. ರಾಗ ಮತ್ತು ದ್ವೇಷಗಳು ನಮ್ಮನ್ನು ಪಾಪಕೂಪಕ್ಕೆ ತಳ್ಳತ್ತೆ. ರಾಗದಿಂದ ಮೋಹ ಉಂಟಾಗತ್ತೆ, ದ್ವೇಷದಿಂದ ಉಳಿದಿದ್ದೆಲ್ಲ ಉಂಟಾಗತ್ತೆ. ಹಾಗಾಗಿ ಅತಿ ಮೋಹ ಇರೋದ್ರಿಂದ ಈ ನಿಮಗೆ ಈ ಸಮಸ್ಯೆ ಉಂಟಾಗಿದೆ. ಲೋಭ ಪಾಪದ ಬೀಜ ಅಂತ ಅವಳು ಒಂದು ಮಾತು ಹೇಳ್ತಾಳೆ. ಈ ಪುರಾಣದಲ್ಲಿ ಸ್ಪಷ್ಟವಾಗಿ ಒಂದು ಮಾತು ಹೇಳ್ತಾಳೆ. ಲೋಭ ಅಂದ್ರೆ ಏನು? ಪಾಪದ ಮೂಲ ಬೀಜವೇ ಲೋಭ, ದುರಾಸೆ. ನೀನು ಆ ಬೀಜವನ್ನು ಬಿತ್ತಿದ ಮೇಲೆ ಅದಕ್ಕೆ ಅನುಸಾರವಾಗಿ ಫಲ ಉಂಟಾಗತ್ತೆ. ಆ ಫಲವನ್ನು ತಿನ್ನಲೇಬೇಕಾಗತ್ತೆ. ಆ ಫಲ ಹೇಗಿರತ್ತೆ? ಪಾಪದ ಫಲ ಅದು. ಪಾಪದ ಫಲ ಏನಾಗತ್ತೆ? ಚಿಂತೆಯನ್ನು ಕೊಟ್ಟೆ ಕೊಡತ್ತೆ. ಹಾಗಾಗಿ ನಾವು ಮುಖ್ಯವಾಗಿ ಲೋಭವನ್ನು ಬಿಡಬೇಕು ಅಂತ ಹೇಳ್ತಾಳೆ. ನಮ್ಗೆ ಎಷ್ಟು ಪ್ರಾಪ್ತವಾಗಿರತ್ತೋ ಅದ್ರಲ್ಲಿ ಖುಷಿ ಪಡ್ಬೇಕು ಅಂತ ಹೇಳ್ತಾ ಸುಮನ ಒಂದ್ ಮಾತು ಹೇಳ್ತಾಳೆ, ನೀವು ಏನೇ ಕಷ್ಟಪಟ್ಟರೂ ನಿಮ್ಗೆ ಎಷ್ಟು ದಕ್ಕಬೇಕು ಅಷ್ಟೇ ದಕ್ಕತ್ತೆ.
ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಅರ್ಥ ಆಗ್ಲಿಕ್ಕೆ ನಿಮ್ಮ ಹಣೆ ಬರ ಏನಿದೆಯೋ ಅಷ್ಟೇ ಸಿಗತ್ತೆ ಅಂತ ಹೇಳ್ತಾರೆ. ಆದ್ರೆ ಇವಳು ಹೇಳ್ತಾಳೆ, ನಮ್ಮಲ್ಲಿ ಇದ್ರೂ ಅದು ನಮ್ಗೆ ಅನ್ವಯಿಸ್ಲಿಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಅದು ಬಂದರೂ ನಮ್ಮ ಪುಣ್ಯದ ಫಲ ಇದ್ರೆ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ನಮ್ಗೆ ಎಷ್ಟು ದಕ್ಕಬೇಕೋ, ನಮ್ಮ ಪುಣ್ಯದಿಂದಾಗಿ ಎಷ್ಟು ನಮ್ಗೆ ದಕ್ಕಬೇಕೋ ಅಷ್ಟು ದಕ್ಕತ್ತೆ. ಅದ್ರಲ್ಲಿ ತೃಪ್ತಿಯನ್ನು ಪಡೆಯುವುದೇ ಅತ್ಯಂತ ಒಳ್ಳೆಯ ಉಪಾಯ ಅಂತ ಇಲ್ಲಿ ಸುಮನ ಸೋಮಶರ್ಮನಿಗೆ ಹೇಳ್ತಾಳೆ. ಆಮೇಲೆ ಮುಂದುವರಿತಾ ಹೇಳ್ತಾಳೆ, ನಾವು ನಿಮ್ಗೆ ಮಗು ಆಗ್ಬೇಕು ಅಂತ ಇದೆ ಅಲ್ವಾ, ನೀವು ಏನ್ ಅನ್ಕೊಂಡಿದ್ದೀರಿ, ಮಕ್ಕಳಾದ ಕೂಡಲೇ ಎಲ್ಲ ಖುಷಿಯಾಗಿರ್ತವೆ ಅಂತ ಅನ್ಕೊಂಡಿದ್ದೀರಿ, ಬಟ್ ಹಾಗೆ ಬರಲ್ಲ ಅಂತ ಹೇಳ್ತಾಳೆ. ಇಲ್ಲೊಂದು ಅತ್ಯಂತ ಒಳ್ಳೆಯ ಮಾತು ಅವಳು ಹೇಳ್ತಾಳೆ, ನಮ್ಗೆ ನಿಜವಾಗಿ ಯಾರಿಗೆ ಯಾರು ಸಂಬಂಧಿಕರೇ ಇಲ್ಲ, ಯಾರಿಗೆ ಯಾರು ಸಂಬಂಧಿಕರಿಲ್ಲ, ಒಬ್ಬೊಬ್ಬರಾಗೆ ಬಂದಿದ್ದಾರೆ, ಒಬ್ಬೊಬ್ಬರಾಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಬಂದಾಗ ಸಂಬಂಧಿಕರು ಯಾಕಾಗ್ತಾರೆ ಅಂದ್ರೆ ಅವಳು ಹೇಳ್ತಾಳೆ, ಋಣದಿಂದ ಸಂಬಂಧಿಕರು ಕೆಲವರಾಗ್ತಾರೆ. ಹಿಂದಿನ ಜನ್ಮದಲ್ಲಿ ನಾವು ಯಾರಿಗಾದ್ರೂ ಸಾಲ ತಕೊಂಡು ಸಾಲ ಕೊಟ್ಟಿಲ್ಲದಿದ್ದರೆ ಅವರು ನಮ್ಮಿಂದ ಪಡಿಲಿಕ್ಕಾಗಿ ಈ ಜನ್ಮದಲ್ಲಿ ಮಕ್ಕಳಾಗ್ತಾರೆ, ಇಲ್ಲ ಹೆಂಡತಿ ಆಗ್ತಾರೆ, ಇಲ್ಲ ಅಪ್ಪ ಅಮ್ಮ ಆಗ್ತಾರೆ, ನಮ್ಮಿಂದ ವಸೂಲಿ ಮಾಡ್ಲಿಕ್ಕೆ ಆಗ್ತಾರೆ. ಇಲ್ಲ ನಾವು ಅವ್ರಿಗೆ ಕೊಟ್ಟಿದ್ರೆ ನಮ್ಗೆ ಕೊಡ್ಲಿಕ್ಕೆ ಬರ್ಲಿಕ್ಕೆ ಅವರು ಮಕ್ಕಳ ರೂಪದಲ್ಲೋ, ಗಂಡ ಹೆಂಡತಿಯ ರೂಪದಲ್ಲೋ, ತಂದೆ ತಾಯಿಯ ರೂಪದಲ್ಲೋ ಬರ್ತಾರೆ ವಿನಃ ಇದಕ್ಕಿಂತ ಹೆಚ್ಚಿನ ಯಾವ ವಿಚಾರವೂ ಇಲ್ಲ ಅಂತ ಯಾರು ಸುಮನ ಹೇಳ್ತಾ ಹೋಗ್ತಾಳೆ. ಹಾಗಾಗಿ ನೀವು ಮಕ್ಕಳನ್ನು ಪಡೆಯುವುದೇ ಒಂದು ದೊಡ್ಡ ಸಾಧನೆ ಅಂತ ತಿಳ್ಕೊಳ್ಬಾರ್ದು. ಹಾಗಾಗಿ ಲಾಭ ಕೊಡ ನಮ್ಮ ಜೀವನದಲ್ಲಿ ಬರುವಂತ ವ್ಯಕ್ತಿಗಳು ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಳಿರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಒಂದು ನಮ್ಗೆ ಲಾಭ ಕೊಡ್ಲಿಕ್ಕಾಗಿ ಬರ್ತಾರೆ, ಇಲ್ಲ ನಮ್ಮಿಂದ ಲಾಭ ತಗೊಳ್ಳಿಕ್ಕೆ ಬರ್ತಾರೆ, ಅಥವಾ ಉದಾಹರಣೆ ತಟಸ್ಥರಾಗಿದ್ದವರು ಕೆಲವರು ಬರ್ತಾರೆ. ಅವರು ಲಾಭ ಕೊಡ್ಲಿಕ್ಕೂ ಬರೋರಲ್ಲ, ಲಾಭ ತಗೊಳ್ಲಿಕ್ಕೂ ಬರೋರಲ್ಲ. ಹಾಗಾಗಿ ಇದ್ರ ಬಗ್ಗೆ ನೀವು ತುಂಬಾ ಮೋಹಗೊಳ್ಳುವ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಮಕ್ಕಳಿಲ್ಲ ಅನ್ನೋದಕ್ಕೆ ನೀವು ತುಂಬಾ ಮೋಹಗೊಳ್ಳುವ ಅಗತ್ಯ ಇಲ್ಲ ಅಂತ ಹೇಳ್ತಾ ಮುಂದುವರಿಸ್ತಾಳೆ. ಮುಂದಿನ ವಿಚಾರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ.